ದೇವಾಲಯಗಳಲ್ಲಿ ನಮ್ಮ ಕುಲಹಳ್ಳಿ ಗ್ರಾಮದ ಮುಖ್ಯ ಪ್ರಮುಖ ಶಿವಲಿಂಗೇಶನಲ್ಲಿ ಎಲ್ಲ ದೇವಾಲಯಗಳಿಗೂ, ಗಣ್ಯ ಮಾನ್ಯರಿಗೂ, ರಾಜಕಾರಣಿಗಳಿಗೂ, ಪೊಲೀಸ್ ಅಧಿಕಾರಿಗಳಿಗೂ, ಪತ್ರಕರ್ತರಿಗೂ, ವಿದ್ಯೆ ಕಲಿಯುವವರಿಗೆ, ವಿದ್ಯೆ ಹೇಳುವವರಿಗೆ ನಮಸ್ಕಾರ ಸಲ್ಲಿಸಿ, ವಿದ್ಯೆ ಬಹಳ ದೊಡ್ಡದು. ವಿದ್ಯೆ ಇರಲಿಲ್ಲ ಅಂದ್ರೆ, ನಮ್ಮ ಶಿಕ್ಷಣ ಆಗಲಿಲ್ಲ ಅಂದ್ರೆ ನಾವು ಭಾಳ ಹಿಂದುಳಿತೀವಿ. ಅದಕ್ಕಾಗಿ ಶಿಕ್ಷಣ ಜೋಡಿ ಏನು ಮುಖ್ಯ ಅಂದ್ರೆ ಬುದ್ಧಿನೂ ಭಾಳ ಮುಖ್ಯ. ನಮ್ಮೆಲ್ಲ ಕಡೆ ಆಗ ಗುರುಕುಲ ಇರ್ತಿದ್ದು. ಎಷ್ಟೋ 50 ಮೈಲ್ಗಟ್ಟಲೆ, 50 ಕಿಲೋಮೀಟರ್ ಗಟ್ಟಲೆ ಹೋಗಿ ಅಲ್ಲಿ ನಾವು ಗುರುಕುಲಕ್ಕೆ ಗುಡ್ಡದಾಗ ಅಭ್ಯಾಸ ಮಾಡುವಂಥ ಪ್ರಸಂಗ ಇತ್ತು. ಇತ್ತಿತ್ತ ಬಂದ ನಮ್ಮ ದೇಶದಾಗ ಶಿಕ್ಷಣಕ್ಕೆ ಬಹಳ ಮುಖ್ಯ ಪ್ರಧಾನ ಕೊಟ್ಟ ನೀವು ಹಿಡ್ಕೊಂಡ ಇಲ್ಲಿ ತನಕ ಶಿಕ್ಷಣ ಎಷ್ಟು ಬೆಳೆದೈತಿ ಅಂದ್ರೆ ಹಿಮಾಲಯ ಗುಡ್ಡದಷ್ಟು ಬೆಳೆದೈತಿ. ಇನ್ನೂ ಭಾಳ ಬೆಳಿಬೇಕು. ಜಗತ್ತಿನಲ್ಲೇ ಶ್ರೇಷ್ಠವಾದಂಥದ್ದು ವಿದ್ಯಾ. ವಿದ್ಯಾ ಇಲ್ಲದವ ಹದ್ದಿನಕ್ಕಿಂತಲೂ ಕಡಿಮೆ ಅಂತ ಹೇಳುವಂಥ ಗಾದಿ ಮಾತದವು. ಅದಕ್ಕಾಗಿ ನಾವು ನೀವು ಏನು ಮಾಡ್ಬೇಕಾಯ್ತು, ವಿದ್ಯಾಕ್ಕೆ ಭಾಳ ಮಹತ್ವ ಕೊಡಬೇಕು. ವಿದ್ಯಾ ಕಲಿಸುವಾಗ ನಮ್ಮಲ್ಲಿ ಒಂದು ವಿಚಾರ, ಊರಾಗ ಕೆಲವೊಂದು ಮಂದಿಗೆ ಬಡತನ ಇರ್ತೈತಿ, ತಾಯಿ ನಾಷ್ಟ ಮಾಡಿ ಕಟ್ಟುವಂಥ ಶಕ್ತಿ ಇರಂಗಿಲ್ಲ. ಆ ಟೈಮ್ದಾಗ ನಮ್ಗೆ ಅಂಥ ಪ್ರಸಂಗ ಇತ್ತು. ನಮ್ಮ ತಾಯಿ ನಾಷ್ಟ ಮಾಡುವಂಥ ಪ್ರಸಂಗ ಇರ್ತಿದ್ದಿಲ್ಲ. ನಾವು ಸಾಲಿಗೆ ಹೋಗಿ ಕೂತಾಗ ಏನಾಗ್ತಿತ್ತು ಅಂದ್ರೆ ಹಸಿವು ಆಗ್ತಿದ್ದು. ಮಾಸ್ತರ್ಗಳು ಅಭ್ಯಾಸ ಹೇಳೋದ ನಮಗೆ ತಿಳಿತಿದ್ದಿಲ್ಲ. ಈಗ ಏನಾಯ್ತಪ್ಪ ಅಂದ್ರೆ ಮನೆ ತಕ ಬಸ್ಸ, ಮನೆ ತಕ ಬಿಸಿ ಊಟ. ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಐತಿ ನಮ್ಮ ದೇಶ. ಈಗ ಬಹಳ ಅನುಕೂಲ ಐತಿ. ನೀವೇನಾಗಬೇಕಂದ್ರೆ ಪ್ರತಿಯೊಬ್ಬರು ಎಲ್ಲ ಗ್ರಾಮದಾಗ IAS officer ಆಗಬೇಕು. ನೀವು ರಾಷ್ಟ್ರಪತಿ ಪದವಿ ತನಕ ಹೋಗ್ಬೇಕು. ನೀವೇನೀಗ ಮೋದಿ ಅವರು ಚಹಾ ಮಾಡ್ತಿದ್ದು ಅಂತ ಹೇಳ್ತಾರೆ, ನಾನು ಚಹಾ ಮಾಡೋದು ನೋಡೇನಿ. ಅವರು ರೈಲ್ವೆ ಹಳಿ ಮೇಲೆ ಒಂದು ಕಿಟ್ಲಿ ಹಿಡ್ಕೊಂಡು, ಕಪ್ಪ ಹಿಡ್ಕೊಂಡು, ಆ ತೊಳವಿ ನೀರಿನ ಬೋಗಾಣಿ ಹಿಡ್ಕೊಂಡು, ತಂಡ ಹತ್ತಿದವ್ರಿಗೆ ನೀವು ಚಹಾ ತಗೋರಿ, ಆದ್ರೆ ನನಗೆ ರೊಕ್ಕ ಕೊಡಬೇಡ ಅಂತ ಹೇಳಿ ಮೋದಿಯವರು ಬಡವರಿಗೆ ಚಹಾ ಕುಡಿದು ನಾನು ಪ್ರಮಾಣ ಅದಕ್ಕೆ ನಾನು ನೋಡೇನಿ. ಅದಕ್ಕಾಗಿ ನಿಮಗೂ ಎಂಥ ಬಡತನ ಇದ್ದು ದಾನ ಧರ್ಮ ಮಾಡೋದ್ರಿಂದ ನೀವು ಮೋದಿ ಆಗ್ಬೋದು. ಯಾರು ನಮ್ಮ ದೇಶಕ್ಕಾಗಿ ಕಷ್ಟಪಟ್ಟಾರೋ, ನಮ್ಮ ದೇಶದ ಜೀವಗಳನ್ನ ತಮ್ಮ ಜೀವದಂಗೆ ತಿಳ್ಕೊಂಡಾರೋ ಅವ್ರು ಪ್ರಧಾನಮಂತ್ರಿ ಆಗ್ಯಾರ. ನೀವು ಮೊದಲು ಏನು ಬೇಕಂದ್ರೆ ನಿಮ್ಮಲ್ಲಿ ಧರ್ಮ ಬೇಕು. ಧರ್ಮ ಇಲ್ಲದ ಬೆಳ್ಯಾಕ ಬರಂಗಿಲ್ಲ. ನಾವು ನುಸ್ತಾ ಮೇಯಾಕ ಹೋಗಬಾರ್ದು, ನಾವು ದುಡ್ಯಾಕ ಹೋಗ್ಬೇಕು.
ಈ ಸದ್ಯ ಕೆಲವೊಂದು ಮಠದಾಗ ಏನು ಮಾಡ್ತಾರೆ, ದೊಡ್ಡ ಹ್ಯಾಂಡ್ಬಿಲ್ ಚಾಪಿಸ್ತಾರೆ. ಆ ಹ್ಯಾಂಡ್ಬಿಲ್ ನೋಡೋದು ಏನೈತೋ ಏನೋ ಎಂಥ ಸತ್ತ ಐತೇನೋ ಅನ್ನೋ ಹಂಗಿರ್ತೈತಿ. ಅಲ್ಲಿ ಹೋದ ಕೂಡಲೇ ಚಾ ಸಿಗಂಗಿಲ್ಲ ಮಠಮಾನ್ಯಗಳಲ್ಲಿ. ಅದಕ್ಕಾಗಿ ಅವು ಹಂಗೆ ಹೇಳಾಕತ್ತಾವ ಸ್ವಾಮಿಗಳು, ಇವ್ರಿಗೆ ಹೊಟ್ಟೆ ಹಸಿತಾವ. ಆಗ ಭಕ್ತರು ಏನು ಮಾಡ್ತಾವು, ಟೈಮ್ ನೋಡಾಕತ್ತಾವ, ಯಾವಾಗ ಇವ್ನು ಹೇಳೋದು ಬಿಡ್ತಾನೋ ನಾವು ಯಾವಾಗ ಊಟಕ್ಕೆ ಹೋಗೋಣ. ಆಗ ಹೇಳುವಂಥ ಮಾತ ಅಧ್ಯಾತ್ಮ ತಲೆಯೊಳಗೆ ಬೀಳಲಿಲ್ಲ, ಕಿವಿಯೊಳಗೆ ಬೀಳಲಿಲ್ಲ ಅಂದ್ರೆ ಅಧ್ಯಾತ್ಮ ಹೇಳಿ ಏನು ಮಾಡೋದು? ಮೊದಲು ನಾವೇನು ಮಾಡ್ಬೇಕಂದ್ರೆ ಈ ವಿದ್ಯಾ ಕಲಿಸುವಾಗಲಿ, ಏನೋ ಮಠಮಾನ್ಯಗಳಲ್ಲಿ ಅಧ್ಯಾತ್ಮ ನಡೆಸೋದಾಗಲಿ, ನಾವು ಮೊದಲು ಫೋಟೋ ಆಮೇಲೆ ವಿಠೋಬ, ಫೋಟೋ ಬಂದ್ರೆ ಹೊಟ್ಟಿ, ವಿಠೋಬ ಅಂದ್ರೆ ವಿಷ್ಣು ಪರಮಾತ್ಮ, ಅವನ ಶಿವಲಿಂಗೇಶ. ಅದಕ್ಕಾಗಿ ಎಷ್ಟೋ ಹಾಕೋದು ಹೊಟ್ಟೆ ಹಾಕಿ ಹೇಳೋದ್ರಿಂದ ಅವ್ರಿಗೆ ಅಧ್ಯಾತ್ಮ ಬೆಳಿತೈತಿ, ಆತ್ಮಜ್ಞಾನ ಆಗ್ತೈತಿ. ಹಂಗೆ ಸಣ್ಣ ಕೂಸುಗಳು ಊಟ ಮಾಡಿ ಹಸಿತಾವ, ನೊಣ ಹಾಲು ಕುಡ್ದ ಹಸಿತಾವ ನಮ್ಮವ್ವ ಹೇಳ್ತಿದ್ರು. ಆ ನೊಣ ಹಾಲು ಕುಡ್ದನ ಮನೆ ಕುಡಿಸ್ಬೇಕಂತ ತಾಯಿಗಳು. ಒಬ್ಬೊಬ್ರು ತಾಯಿಗಳು ನೋಡಬೇಕು, ಆ ಕಡೆ ಮಂದಿ ಜೋಡಿ ಮಾತಾಡ್ಕೊತ ಕೂತ ಮಕ್ಕಳ ಕಡೆ ಲಕ್ಷ ಇಲ್ಲ. ಒಬ್ಬೊಬ್ಬರು ಸ್ವಾಮಿಗಳು ನೋಡಬೇಕು, ಆ ಕಡೆ ಮಾತಾಡ್ಕೋತ ಕೂತ ಅಕ್ಕಡ ಕೂಡ ಬಂದ ಅತ್ತ ಲಕ್ಷ ಇರ್ತೈತಿ, ಭಕ್ತರ ಕಡೆ ಲಕ್ಷ ಇರಂಗಿಲ್ಲ. ಅಂತ ಮಠಗಳು ಹೆಂಗೆ ಬೆಳಿತಾವು? ಅದಕ್ಕಾಗಿ ಅಧ್ಯಾತ್ಮ ವಿದ್ಯಾ ಭಾಳ ಮುಖ್ಯ ಐತಿ. ಸ್ವಾಮಿ ವಿವೇಕಾನಂದನಲ್ಲೇ ವಿದ್ಯಾನೂ ಇತ್ತು, ಅಧ್ಯಾತ್ಮ ಇತ್ತು. ಸುಭಾಷ್ ಚಂದ್ರ ಬೋಸನಲ್ಲಿ ಅಧ್ಯಾತ್ಮ ಇತ್ತು, ದುರ್ಗಾದೇವಿ ಆರಾಧಕ. ಅದಕ್ಕಾಗಿ ನೀವು ಸಣ್ಣ ಕೂಸುಗಳು, ನೀವು ಈಗಿಂದ ನಿಮ್ಮ ಇಷ್ಟ ದೇವತೆಗಳನ್ನ ಹಿಡ್ಕೊಂಡು ಪರಿಪೂರ್ಣವಾದಂಥ ಭಕ್ತಿ ಮಾಡ್ಕೋತ ಮನಸ್ಸು ಶುದ್ಧಿ ಬುದ್ಧಿ ಮೊದಲು ಬೇಡ್ಕೋಸಲ್ಲ ವಿದ್ಯಾರ್ಥಿಗಳು. ಸಣ್ಣ ಕೂಸುಗಳಿಗೆಲ್ಲ ನಿಮ್ಮ ತಾಯಿಗಳು ನೀವು ಬುದ್ಧಿ ಚಲೋ ಬೇಡ್ಕೋತ ಹೇಳಿ. ಆಸ್ತಿ ಬೇಡ, ಅಂತಸ್ತು ಬೇಡ, ಏನು ಬೇಡ ನಮಗೆ, ಬಂಗಾರ ಬೇಡ, ಹೊಣ್ಣು ಬೇಡ, ಭೂಮಿ ಬೇಡ. ನಾವು ಮಂದಿ ಬೂಟ್ ಪಾಲಿಸಿ ಮಾಡುವ ಕಡೆ ಬುದ್ಧಿ ಚಲೋ ಇರಬೇಕು. ಒಬ್ಬ ಸಮಗಾರ ಚಪ್ಪಲ್ ಹೊಳೆಯವನಲ್ಲೇ ಬುದ್ಧಿ ಚಲೋ ಇತ್ತು. ಕಾಶಿ ವಿಶ್ವನಾಥ ಭೇಟಿಯಾಗಿ ಅವಾಗ ಬೇಡಿದ್ದನ್ನ ಕೊಟ್ಟ. ಹಾಗೆ ನಮ್ಮ ಶಿವಲಿಂಗೇಶ ಭಾಳ ಲಕ್ಷ ಭಾಳ ಜಾಗೃತ. ಇಲ್ಲೇ ಕುಲ್ಲಳ್ಳಿ ಗ್ರಾಮದಾಗ ಎಲ್ಲ ದೇವಾಲಯಗಳು ಜಾಗೃತ ಅದಾವ. ನೀವು ಎಲ್ಲಾದ್ರಿಗೆ ಜಾಗೃತ ಆಗ್ಲಾಕತ್ತೈತಿ. ನೀವು ಪೈಲಾದಂಗೆ ಸುಳ್ಳ ತುಡುಗ ಕುಲ್ಲಳ್ಳಿ ಒಳಗೆ ಕಡಿಮೆ ಆಗೈತಿ ನಮ್ಮ ಸೌದಿಯವ್ರ ವಿದ್ಯಾರ್ಥಿ ಹೇಳಿದಾಗ. ಅದಕ್ಕೆ ಕುಲ್ಲಳ್ಳಿ ಮೇಲೆ ಬಂಡಿನಿ ಮಠ ಪ್ರೇಮ ಐತಿ, ಬಂಡಿನಿ ಮಠದ ಮೇಲೆ ಕುಲ್ಲಳ್ಳಿ ಶಿವಲಿಂಗೇಶ ನೀವೆಲ್ಲ ಪ್ರೇಮ ಐತಿ. ಅದಕ್ಕಾಗಿ ಅದಕ್ಕೆ ಇದಕ್ಕೆ ಭಾಳ ಹೊಂದಾಣಿಕೆ ಆಕೈತಿ. ಅಲ್ಲಿ ಪಾಲಿಕೆ ಬಂದಾಗ ಇಲ್ಲಿ ಜಾತ್ರೆ ಆಕೈತಿ. ಒಮ್ಮೊಮ್ಮೆ ಅಲ್ಲಿ ಪಾಲಿಕೆ ಬರೋದಕ್ಕಿಂತ ಪೈಲ ಮಾಡಿದಕ್ಕೆ ಇದು ಊರಾಗ ಸ್ವಲ್ಪ ಪೆಟ್ಟು ತಿಂದವಾಗ. ಅದಕ್ಕೆ ನಾವಣಿಗೆ ಹನುಮಪ್ಪ ಆಗಲಿ, ಕುಲ್ಲಳ್ಳಿ ಶಿವಲಿಂಗಪ್ಪ ಆಗಲಿ, ಜಗದಾಳ ದುರ್ಗಾದೇವಿ ಆಗಲಿ, ಕಲ್ಲೊಳ್ಳಿ ವೆಂಕಟೇಶ ಆಗಲಿ, ಇವರು ಎಲ್ಲರಿಗೂ ಶಿವ ಪಾರ್ವತಿ ಹೇಳಿ ನಾವು ನಿಮ್ಮ ಭಾಗದ ಕುಳ್ಳೊಳ್ಳಿ ಹತ್ತಿರಕ್ಕೆ ಬಂಡಿಗಳಿಗೆ ಇವನ್ನ ಕಳಿಸ್ತೀವಿ ಅಂತ ಹೇಳಿ ನಾನು ಇಲ್ಲಿ ಕಳಿಸಿ ನಮ್ಮನ್ನ ನಿಮ್ಮನ್ನ ಕೂಡಿಸ್ಯಾರು ಆ ಪಾರ್ವತಿ ದೇವಿಯವರು.
ಆ ಪಾರ್ವತಿ ಎಲ್ಲಿದ? ಸೌರಾಷ್ಟ್ರ ಸೋಮನಾಥ ಗುಡಿಯೊಳಗದ. ಅಲ್ಲಿ ಹೋದಾಗ ಒಂದು ದಿವಸ ನಾನು ಒಂದು ದಿವಸ ವಸ್ತಿ ಇದ್ದ ಅಲ್ಲಿ ದಾಸೋಹ ಮಾಡಿ ಹೊರಗೆ ಬರುವಾಗ ಪಾರ್ವತಿ ದೇವಿ ಮಾತಾಡ್ತಿದ್ರು. ನಾನು ಪಾಟೀಲ್ ಬಾಯಿ ಇದ್ದು ಏನಂತ ಮಾತಾಡ್ತಿದ್ರು, ಇವರು ಈ ಲೋಕಕ್ಕೆ ಅವತಾರ ಇದ್ದು ಸಹಿತ ನಿಂದ ಆಡಿಸ್ಕೊಳ್ಳೋ ಸ್ಥಿತಿ ಒಳಗೆ ಬಂದ ದುಷ್ಟರಿಗೆ ಬಲಿ ಹಾಕಿ ನಾಶ ಮಾಡಕ್ಕೆ ಇವ್ರನ್ನ ನಾನು ಆ ಭಾಗದಾಗ ಕುರುಳಿ ಶಿವಲಿಂಗಪ್ಪಗೆ, ದುರ್ಗಾದೇವಿಗೆ, ಕಲ್ಲೋಳಿ ಶಿವಲಿಂಗಪ್ಪಗೆ, ನಾವಳಿಗೆ ಹನುಮಪ್ಪಗೆ ಹೇಳಿ ನನ್ನ ಮಗನ ಅಲ್ಲಿ ಬಂಡಿಗೆ ಕಳಿಸಿ ಅಂತ ನಮ್ಮ ಹೇಳಿ. ಆಗ ನನಗೆ ಗೊತ್ತಾಯ್ತು, ಇದು ನೆನಪಾಯ್ತು, ನಾ ಹೇಳಿ ಹೇಳಬಾರ್ದು ಕಡೆ. ಅದಕ್ಕಾಗಿ ನಮಗೆ ನಿಮ್ಗೆ ಹೆಂಗೆ ಸಂಬಂಧ ಅಂತಂದ್ರೆ ಅಧ್ಯಾತ್ಮ ಕಲಿಸುವಾಗೆ ನೀವು ಬರ್ಬೇಕಾಗೈತಿ. ನಿಮಗೆ ಬುದ್ಧಿ ಹೇಳಿಸುವಾಗೆ ಬಂಡಿ ಸಣ್ಣ ಕುರುಳಿ ಶಿವಲಿಂಗಪ್ಪ ನಡ ಕಟ್ಟಿರ್ತಾವೆ. ಆಗಿನಟ್ಟ ಈಗ ತುಡುಕು ಕಡಿಮೆ ಐತಿ. ನಮ್ಮ ಕುರುಳಿ ಕಟ್ಕೊಂಡು ಮೊದಲು ಮಾಡಿ ತುಡುಕಿನಾಗ ಪ್ರಸಿದ್ಧ ಬಂದಿಲ್ಲ. ನಮ್ಮ ಕುರುಳಿ ಕಟ್ಕೊಂಡು ತುಡುಗು ಬಿಟ್ಟಾರ. ನನಗೆ ಭಾಳ ಸಂತೋಷ ಆಯ್ತು. ನೀವು ಯಾವ ಹಿಂದೂಗಳು, ಲಿಂಗಾಯತರು, ಬ್ರಾಹ್ಮಣರು ಯಾರು ಸಹಿತ ಒಬ್ಬರು ಪೇನ ಒಬ್ಬರು, ಒಬ್ಬರು ಪೆನ್ ಒಬ್ಬರು, ಒಬ್ಬರು ಪಾಟಿ ಒಬ್ಬರು, ಒಬ್ಬರು ಪುಸ್ತಕ ಒಬ್ಬರು. ಈಗಿಂದ ಯಾವುದು ಯಾವುದು ಹಿಡಿಬೇಡ. ಈಗಿಂದ ನೀವು ಆ ಕೈಯ ಪತ್ತಿಟ್ಕೊಳ್ಳಿ, ಮನಸ್ಸು ಪತ್ತಿಟ್ಟು ಸಣ್ಣ ವಯಸ್ಸಿನಾಗ ಭಕ್ತಿ ಬಳಸಿ. ಆ ಸಣ್ಣ ವಯಸ್ಸಿನಾಗ ಒಮ್ಮೆ ದೇವರು ಕಾಣಿಸಾಕ ಹತ್ತಿದ ಅದು ಸಿಮಿ ಹತ್ತಂದ ನೀವು ಅಭ್ಯಾಸ ಮಾಡ್ಕೊತಾನೆ ಅಭ್ಯಾಸ ಆಕತಿ. ನೀವು ಸ್ವಾಮಿಯ ಕಾರಣ ವಿದ್ಯಾವಂತರು ಆಗ್ತೈತಿ, ನಾಳೆ ರಾಜ್ಯದ ಗುರುಗಳು ಆಗ್ತೈತಿ, ಜಗತ್ತಿಗೆ ಗುರುಗಳು ಆಗ್ತೈತಿ, ನೀವು ಜಗಜ್ಯೋತಿಗಳಾಗ್ತೈತಿ, ನೀವು ಪ್ರಧಾನಮಂತ್ರಿ ಆಗ್ತೈತಿ. ಇಲ್ಲೇ ಕುಲ್ಲದೊಳಗೆ ಭಾಳ ಭಾಳ ಕೃಷ್ಣಾ ನದಿ ಭಾಳ ಜಾಗೃತ. ಇಲ್ಲೇ ಗಂಗಾದೇವಿ ಯಾವತ್ತೂ ಹಳಿದಂಡಿಗೆ ಇರ್ತಾಳೆ. ಜನವಾಡ ಎಲ್ಲಮ್ಮ ಅಲ್ಲೇ ಬರ್ತಾಳೆ. ಕುಳ್ಳೋಡು ಶಿವಲಿಂಗಪ್ಪ ಜಳಕ್ಕೆ ಅಲ್ಲೇ ಹೋಗ್ತಾನೆ. ಇಷ್ಟು ಮಂದಿ ಎಲ್ಲ ಹೊಳೆಯಾಗ ಕೂಡುದು ನನಗೆ ಅನಿಸೈತಿ. ನಿಮಗೇನು ಅನಿಸೈತಿ ನೋಡಿಸಿ. ತಿಂಗಳ ಜಳಕ ಹಿಡಿತೀರಿ ನೀವು. ಆ ತಿಂಗಳ ಜಳಕ ಹಿಡಿದಾಗ ಜಳಕ ಹಿಡಿದೈತಿ, ಮೀ ಎಲ್ಲ ಮಡಿ ಮಾಡ್ಕೊಂಡಿರಿ. ಅದರೊಳಗಿನ ಮಣ ಮಡಿ ಆತನ ಮತ್ತೆ ಮುಂದೆ ಮುಂದೆ ಚೌತಿ ಸಾಲ ಸಿದ್ಧಾಗಿತ್ತಂದ್ರೆ ಎರಡು ಕುಯ್ಯತ್ತೈತಿ. ಅವೆಲ್ಲ ಆಗಬಾರ್ದು. ಹಿಂಗೆ ನಮ್ಮ ಸ್ವರೂಪ ನಮ್ಮ ಮಾಮ ಚೌಚಿಕಾಯ ಕುಯ್ಯಕ್ಕೆ ಹೋದ, ಮೂಗಣ ಹೋದ್ರೆ ಹೋಗ್ಬೇಕು ಹೆಣ್ಮಗಳು. ನಮ್ಮ ಮಾವನ ಶಂಕರಯ್ಯ ನಾವು ಸ್ವಾಮಿದವ ಏನು ಮಾಡ್ದ ಆ ಕೇಳು ನನಗೆ ಹಂಗೆ ಆತಂದು ಆಕಿ. ಅಂದ್ರೆ ಜಂಗಮ ನಾವು ಹೆಂಗಿರ್ಬೇಕಂದ್ರೆ ಬುದ್ಧಿ ಹೇಳಾಕಿರ್ಬೇಕು. ಜಂಗಮ ನಾವು ಯಾತಕ್ಕಾಗಿ ಹುಟ್ಟಿದೀವಿ ಅಂದ್ರೆ ಜಗತ್ತಿನ ಕಲ್ಯಾಣಕ್ಕಾಗಿ ಹುಟ್ಟಿದೀವಿ, ಜಗತ್ತಿನ ಆತ್ಮ ಶುದ್ಧ ಮಾಡಕ್ಕೆ ಹುಟ್ಟಿದೀವಿ. ಈಗ ನಮ್ಮ ಟೀಚರ್ಗಳು ಅವು ಯಾಕೆ ಹುಟ್ಟಾರ? ಮಕ್ಕಳಿಗೆಲ್ಲ ವಿದ್ಯೆ ಕಲಿಸಿ ಅವನು ದೊಡ್ಡವ್ರು ಮಾಡಿ ತಮ್ಮ ಹೆಸರು ನೆನಪು ಮಾಡ್ಕೋಬೇಕು ಅವ್ರು. ಅದಕ್ಕಾಗಿ ನೀವು ಈಗಂತೂ ಈಗ ಭಾಳ ಶಿಕ್ಷಕರು ಭಾಳ ಯೋಗಿ ಕಲ್ಸಾಕತ್ತಾರ. ಹುಡುಗರು ಒಂದಕ್ಕಿಂತ ಒಂದು ಶಾಣೆ ಆಗ್ಲತ್ತಾವ. ಎಲ್ಲಿ ನೋಡ್ಬೇಕಂದ್ರೆ ಈ ಮೊಳಕೆ ಒಳಗೆ ಬೆಳೆ ಸ್ಥಿತಿ ನೋಡ್ಬೇಕು, ಬೆಳೆ ಸ್ಥಿತಿ. ಈ ಮೊಳಕೆದವರ ಕೂತಾವು, ಈ ಮೊಳಕೆ ಒಳಗೆ ಮುಂದೆ ಇದು ಎಂಥ ಬೆಳೆ ಬರ್ತೈತೆ ಅನ್ನೋದು ಗೊತ್ತಾಕೈತಿ. ಅದಕ್ಕಾಗಿ ಬ್ರಹ್ಮಜ್ಞಾನಿಗಳು ಪ್ರಧಾನಮಂತ್ರಿಗೆ ಹೇಳತ್ತ ಮೋದಿಯವರಿಗೆ, ನೀನು ತಪಸ್ಸು ಮಾಡಕ್ಕೆ ಬರಬೇಡ, ನೀವು ಹಾಲು ಹಿಂದೂಸ್ತಾನಕ್ಕೆ ಹೋಗು, ಅಲ್ಲಿ ನೀವು ರಾಜಕಾರಣ ಮಾಡತ್ ಹೇಳತ್ತ ಪ್ರಧಾನಮಂತ್ರಿ ರಾಜಕಾರಣ ಮಾಡಿ ಜಗತ್ತಿಗೆ, ಎಲ್ಲ ಜಗತ್ತಿಗೆ ಅವನ ನಾಯಕ ಆಗ್ಯಾನ. ಇವನಕ್ಕಿಂತ ಸಾಹುಕಾರ ಇವ ಒಬ್ಬ ಮೂಲ್ಯಾನ ಕಸಾಯ ಪ್ರಧಾನಮಂತ್ರಿ. ಆ ಸಹಿತ ಅವನ ಗುಣಕ್ಕಾಗಿ ದೇವರು ಅನುಕೂಲ. ಎಷ್ಟೋ ಸಲ ಉಗ್ರಗಾಮಿಗಳು ಅವನು ಬಾಂಬ್ ಹಾಕಬೇಕಂತ ವಿಚಾರ ಮಾಡಿದಾಗ ಅವಾಗ ಬಾಂಬ್ ನಾಟ್ಕೊಟ್ಟಿಲ್ಲ ಬಂಡಿ ನೀವು ಸಣ್ಣ ಶಿವಲಿಂಗಪ್ಪ. ಅದಕ್ಕಾಗಿ ನೀವು ಎಲ್ಲ ಜ್ಞಾನಿಗಳಾಗಿ ನಾನು ಮುಂದೊಂದು ಹೋಗ್ಬೇಕಾಗೈತಿ. ನಮ್ಮ ಅಪ್ಪ ಮತ್ತು ಬೈತಾನು, ನಮ್ಮ ಅವ್ವ ಬೈತಾಳು, ಅದಕ್ಕಾಗಿ ನಾನು ಹತ್ತು ಹೋಗ್ಬೇಕಾಗೈತಿ. ಏನೋ ತಪ್ಪಾದ್ರೆ ಸಹಿತ ಕ್ಷಮಾ ಮಾಡಿಸಿ. ನೀವು ವಿದ್ಯಾವಂತ ಆಸಿ, ಬುದ್ಧಿವಂತ ಆಸಿ, ಮಹಾಜ್ಞಾನಿಗಳಾಸಿ, ಮಹಾನಾಯಕ ಆಸಿ. ನಮ್ಮ ದೇಶಕ್ಕೆ ಮತ್ತೊಂದು ದೇಶ ಎದ್ದು ಬಂದಾಗ ಬೇಕಾದಂಥ ಪ್ರಸಂಗ ಬಂದು ಸಹಿತ ಹೆಣ್ಣು ಗಂಡು ಕೂಡಿ ನಿಮ್ಮ ಮನ್ಯಾಗಿರುವಂಥ ಆಯುಧಗಳನ್ನು ತಗೊಂಡು ಸೈನಿಕರ ಹಿಂದೆ ಸರಿದ್ರೆ ನಮ್ಮ ಸಂಪ್ರದಾಯದನ್ನ ಸೈನಿಕ ಆಗಬೇಕು. ಇಷ್ಟು ಹೇಳಿ ಎಲ್ಲರಿಗೂ ನಮಸ್ಕಾರ.